ನಮಸ್ಕಾರ ಬಂಧುಗಳೇ, ಪರಮಪೂಜ್ಯ ಶ್ರೀ ವಿಜಯ ಮಹಾಂತ ಶಿವಯೋಗಿಗಳ ಕಾರ್ತಿಕೋತ್ಸವದಲ್ಲಿ ಭಾಗವಹಿಸಿ ದರ್ಶನ ಪಡೆದುಕೊಂಡ ಆಶ್ರಮದ ಹಿರಿಯ ಜೀವಿಗಳು. ನಗರದ ಅಂಗವಿಕಲರ, ಅನಾಥರ ಹಾಗೂ ವೃದ್ಧರ ಸೇವಾಶ್ರಮವಾದ suraksha seva samsthe ilkal ಅಮ್ಮ ಸೇವಾಶ್ರಮದ ಆಶ್ರಮದ ಹಿರಿಯ ಜೀವಿಗಳು ಪರಮಪೂಜ್ಯ ಶ್ರೀ ವಿಜಯ ಮಹಾಂತ ಶಿವಯೋಗಿಗಳ ಕಾರ್ತಿಕೋತ್ಸವದ ನಿಮಿತ್ತ ಶ್ರೀಮಠಕ್ಕೆ ತೆರಳಿದರು. ನಂತರ ಎಲ್ಲ ಆಶ್ರಮದ ಹಿರಿಯ ಜೀವಿಗಳು ಅಲ್ಲಿ ಪರಮಪೂಜ್ಯ ಶ್ರೀ ವಿಜಯ ಮಹಾಂತ ಶಿವಯೋಗಿಗಳ ಕಾರ್ತಿಕೋತ್ಸವದಲ್ಲಿ ಭಾಗಿಯಾಗಿ ಪರಮಪೂಜ್ಯ ಶ್ರೀ ವಿಜಯ ಮಹಾಂತ ಶಿವಯೋಗಿಗಳ ದರ್ಶನ ಪಡೆದುಕೊಂಡರು. ತದನಂತರ ಪ್ರಸಾದ ಸ್ವೀಕಾರ ಮಾಡಿದರು ಹಾಗೂ ಕಾರ್ತಿಕೋತ್ಸವದ ವಿಶೇಷ ಕಾರ್ಯಕ್ರಮಗಳನ್ನು ಎಲ್ಲ ಆಶ್ರಮದ ಹಿರಿಯ ಜೀವಿಗಳು ವೀಕ್ಷಣೆ ಮಾಡಿದರು. ಅದೇ ಸಂದರ್ಭದಲ್ಲಿ ಆಶ್ರಮದ ಹಿರಿಯ ಜೀವಿಗಳನ್ನು ಪರಮಪೂಜ್ಯ ಶ್ರೀ ಮಣಿಪ್ರ ಗುರುಮಹಾಂತ ಸ್ವಾಮಿಗಳು ಗಮನಿಸಿ ಆಶ್ರಮದ ಹಿರಿಯ ಜೀವಿಗಳು ಕುಳಿತ ಜಾಗಕ್ಕೆ ದಯಮಾಡಿಸಿ ಅವರೆಲ್ಲರ ಯೋಗಕ್ಷೇಮ ವಿಚಾರಿಸಿ ಆಶೀರ್ವಾದ ಮಾಡಿದರು.